ಪ್ರಕೃತಿಯ ಸೌಂದರ್ಯವನ್ನು ಬೆಟ್ಟದ ಮೇಲೆ ನಿಂತು ನೋಡಿದಾಗ ಪ್ರವಾಸಿಗ ಕ್ಷಣ ಮಾತ್ರಕ್ಕೆ ಆ ಸೌಂದರ್ಯದಲ್ಲಿ ಮುಳುಗಿಬಿಡ್ತಾನೆ. ಯಾಕಂದರೆ ಅವನ ಸುತ್ತಮುತ್ತ ಹಸಿರು ಕಣಿವೆ, ಹರಿಯುವ ನದಿ, ಶಾಂತವಾದ ಗಾಳಿ ಇವೆಲ್ಲ ಅವನಿಗೆ ಕ್ಷಣಿಕ ಸಂತೋಷವನ್ನು ನೀಡುತ್ತೆ. ಆದರೆ ಪ್ರವಾಸ ಮುಗಿದ ಮೇಲೆ ಮನೆಗೆ ಬಂದಾಗ ಆ ಪ್ರಕೃತಿಯ ನೆನಪು ಮಾತ್ರ ಉಳಿಯುತ್ತದೆ. ಆ ಶಾಂತಿಯನ್ನು ಮತ್ತೆ ಅನುಭವಿಸಲು ಪುನಃ ಪ್ರಕೃತಿಯತ್ತ ಹೋದಾಗ ಮಾತ್ರ ಸಾಧ್ಯ. ಇದರಂತೆಯೇ ಜೀವನದಲ್ಲಿ ಕೂಡ ಎಷ್ಟು ಸುಂದರವಾದ ಗಂಡ ಅಥವಾ ಹೆಂಡತಿ ಇದ್ದರೂ ಕೂಡ ಸೌಂದರ್ಯವಿಲ್ಲದ ವ್ಯಕ್ತಿಯ ಜೊತೆ ಅನೈತಿಕ ಸಂಬಂಧ ಅಥವಾ ಆಕರ್ಷಣೆ ಯಾಕಂದರೆ, ಸೌಂದರ್ಯ ಅನ್ನುವುದು ತನ್ನ ಹತ್ತಿರ ಸೆಳೆಯಬಹುದು, ಆದರೆ ಅದೇ ವ್ಯಕ್ತಿಯ ಜೊತೆ ನೆಮ್ಮದಿಯಿಂದ ಬದುಕಬೇಕಾಗುವುದು ಅಂದರೆ ಆ ವ್ಯಕ್ತಿ ಎಷ್ಟು ಸಮಾಧಾನ ನೀಡುವ ಪ್ರೀತಿ ಕೊಡಬಹುದು, ಎಷ್ಟು ಅರ್ಥ ಮಾಡಿಕೊಳ್ಳಬಹುದು, ಎಷ್ಟು ಕಾಳಜಿ ನೀಡಬಹುದು ಅದರ ಮೇಲೆ ಅವಲಂಬಿಸಿದೆ.